ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಕೂಡ ನಮಸ್ಕಾರ. ಇವತ್ತು ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈಗೇನು ಚುನಾವಣೆ ನಡೀತಾ ಇದೆಯೋ, ನನಗೆ ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡಾಕ್ಟರ್ ಗಂಗಾಧರ್ ಅವ್ರಿಗೆ, ಮುದ್ದು ಗಂಗಾಧರ್ ಅವ್ರಿಗೆ ವೀಕ್ಷಕರಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಕಳಿಸಿದ್ದಾರೆ. S C S T cell ಅವರು
ಜಿನ್ನಗರ ಜಗನ್ನಾಥ್ ಜಿನ್ನಗರ ಜಗನ್ನಾಥ್.
ಜಿನ್ನವರು ಜಗನ್ನಾಥ್ ಅವ್ರಿಗೂ ಕೂಡ ವೀಕ್ಷಕರಾಗಿ ಕಳಿಸಿದ್ದಾರೆ. ನಾವು ಬೆಳಗ್ಗೆಯಿಂದ ಸಾಕಷ್ಟು ಜನರ ಹತ್ರ ಮಾತಾಡಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇನ್ಚಾರ್ಜ್ ಕರ್ನಾಟಕ ಸುರ್ಜೇವಾಲಾ ಸಾಹೇಬರು ಕೂಡ ಬಂದಿದ್ದರು. ಅವರು ಕೂಡ ಪ್ರೆಸ್ ಅಡ್ಮಿಸ್ ಅಡ್ರೆಸ್ ಮಾಡಿದ್ದಾರೆ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ಅಡ್ರೆಸ್ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂಥದ್ದು ನಾವು ಏನಂತಂದರೆ, ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ಏನೊಂದು ಐದು ಗ್ಯಾರಂಟೀಸ್ನ ಕೊಟ್ಟಿದ್ದಾರೆ, ಅದರ ಪ್ರಚಾರ ಮನೆ ಮನೆಗೆ ರೀಚ್ ಆಗಬೇಕು. ಆ ಒಂದು ಕಾರ್ಯಕ್ರ ಕಾರ್ಯಕ್ರಮನ ಹಮ್ಮಿಕೋಬೇಕು. ಚುನಾವಣೆಗೋಸ್ಕರಾಗಿ ಎಲ್ಲ ಬೂತ್ ವೈಸು, ಪಂಚಾಯತ್ ವೈಸು ಎಲ್ಲ ನಮ್ಮ ಮತ ಬಾಂಧವರಿಗೆ ಅವ್ರಿಗೆ ಸಿಕ್ಕುವಂಥದ್ದು ಸೌಲಭ್ಯಗಳು ಕಾಂಗ್ರೆಸ್ ಪಕ್ಷದ ಸರ್ಕಾರದಿಂದ ಅದು ಗೊತ್ತಾಗಬೇಕು ಅಂಥೇಳಿ ಆ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಹಿರಿಯ ನಾಯಕರುಗಳಿಗೆ, ಮಹಿಳಾ ನಾಯಕರುಗಳಿಗೆ, ಯುವ ನಾಯಕರುಗಳಿಗೆ ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಮಿತ್ರರಿಗೆ, ಈಗಾಗಲೇ ನಮ್ಮ ವೈಸ್ ಪ್ರೆಸಿಡೆಂಟ್ ಸಾಹೇಬರು ಹೇಳ್ದಾಗೆ ಒಂದೇ ಅಜೆಂಡಾ, ಸಮಯ ತುಂಬ ಕಡಿಮೆ ಇದೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಸಕ್ಕೆ ಏನೇನು ಕೆಲಸ ಮಾಡ್ಬೇಕು ಅದೆಲ್ಲ ಮಾಡೋಣ. ಯಾಕೆಂದ್ರೆ ತುಂಬ ಕಡಿಮೆ ಇದೆ. ಎಲ್ಲರೂ ಒಟ್ಟಾದ್ರೆ ಕೋಲಾರದಲ್ಲಿ ಕಾಂಗ್ರೆಸ್ ಗೆಲ್ಲೋದೇನಷ್ಟು ಕಷ್ಟ ಆಗಲ್ಲ. ಇವತ್ತು ನಮ್ಮ ಡೈರೆಕ್ಷನ್ಸ್ ಕೊಟ್ಟಿರೋದು ಇಷ್ಟೇ ಕೆ ಪಿ ಸಿ ಸಿಯಿಂದ.
ಕಾಂಗ್ರೆಸ್ನ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು, ಕಾಂಗ್ರೆಸ್ ಬಂದರೆ ಕೇಂದ್ರ ಸರ್ಕಾರದ ಐದು ನ್ಯಾಯ ಗ್ಯಾರಂಟಿಗಳು, ಅವು ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ತಲುಪಬೇಕು ಅಂತ. ನಂದು ಥೀಮ್ ಏನಂದರೆ, ಮೊದಲು ನಾವು ಕಾಂಗ್ರೆಸ್ಸಲ್ಲಿ ಮನೆ ಮನೆಗೆ ಕಾಂಗ್ರೆಸ್ ಅಂತ ಮಾಡಿದ್ವಿ, ಕರೆಕ್ಟ್ ಅಲ್ಲ? ಮನೆ ಮನೆಗೆ ಕಾಂಗ್ರೆಸ್. ನಾನೇನು ಹೇಳೋದಂದರೆ ಮನ ಮನಸ್ಸಿಗೆ ಕಾಂಗ್ರೆಸ್. ಯಾಕಂದರೆ ಕಾಂಗ್ರೆಸ್ ಪಕ್ಷ ಈಗ ಅಣ್ಣ ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಎಲ್ಲರೂ ಒಂದು ಜಾಗದಲ್ಲಿ ಸಹಬಾಳ್ವೆ ಮಾಡುವಂಥ ಪಕ್ಷ, ಮೋಸ್ಟ್ ಸೆಕ್ಯುಲರ್ ಪಾರ್ಟಿ, ನಿಮಗೆಲ್ಲ ಗೊತ್ತಿದಂಗೆ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಒಟ್ಟಾಗಿ, ಯಾಕೆಂದರೆ ಈಗ ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್ ಆಗ್ತೀವಿ ನಾವೀಗ. ಡಿ ಕೆ ಶಿವಕುಮಾರ್ ಸಾಹೇಬರು ಇತ್ತೀಚೆಗೆ I think four five days back, ನಾಲ್ಕೈದು ದಿವಸಗಳ ಹಿಂದೆ ನಮ್ಮನ್ನು ಪರ್ಸ್ನಲಾಗಿ ಕರೆದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಕೊಟ್ಟು ಅದರಲ್ಲಿ particularly Mulbagal K G F ನೀವು ನೋಡ್ಕೋಬೇಕು ಅಂತೇಳಿ ಮಾಡಿದ್ದಾರೆ. ಬಟ್ ಅಣ್ಣ ಇವರೆಲ್ಲ ಎಲ್ಲರೂ ಗೊತ್ತಿರೋರು, ಹೆಚ್ಚು ಕಡಿಮೆ ಎಲ್ಲ ನೆಂಟರುಗಳು, ಸ್ನೇಹಿತರು, ಹಿರಿಯರು ಎಲ್ಲ ನನ್ನ ಗುರುಗಳೇ. ಅಣ್ಣ ಸೀನಣ್ಣ ಆಗಲಿ, ರಾಜೇಂದ್ರ ಗೌಡರಾಗಲಿ, ಆದಿಯವರು ಸ್ನೇಹಿತರೆ ನನಗೆ. ಸೊ ಹಾಗಾಗಿ ನಾನೇನು ಹೇಳೋದಂದರೆ, ದಯವಿಟ್ಟು ಹೆಚ್ಚೆಚ್ಚು ಪ್ರಚಾರ ಮಾಡಿ. ಸಮಯ ತುಂಬ ಕಡಿಮೆ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಸೋಕೆ ಏನೇನು ಬೇಕೋ ಅದೆಲ್ಲ ಒಟ್ಟಾಗಿ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕಾಂಗ್ರೆಸ್, ಜೈ.